Honnavara PLD bank ಚುನಾವಣೆಯ ಫಲಿತಾಂಶವು ಪ್ರಕಟಗೊಂಡಿದ್ದು, ಸಚಿವ ಮಂಕಾಳ ವೈದ್ಯ ಬಣದ ಅಭ್ಯರ್ಥಿಗಳು ಎಲ್ಲ ಕ್ಷೇತ್ರದಲ್ಲಿಯೂ ಗೆಲುವು ಸಾಧಿಸುವ ಮೂಲಕ ಪ್ರಾಬಲ್ಯ ಮೆರೆದಿದೆ. ಪಟ್ಟಣದ ನ್ಯೂ ಇಂಗ್ಲಿಷ್ ಸ್ಕೂಲ್ ಸಭಾಭವನದಲ್ಲಿ ಮತ ಎಣಿಕೆಯನ್ನು ನಡೆಸಲಾಯಿತು. ಸರಿಸುಮಾರು 9 ತಿಂಗಳ ಹಿಂದೆ ಜನವರಿ 5ರಂದು ಚುನಾವಣೆ ನಡೆದಿತ್ತು. ಕೋರ್ಟ್ ಆದೇಶದ ಬಳಿಕ ಮತ ಎಣಿಕೆ ಕಾರ್ಯ ನಡೆದಿದ್ದು, ನೂತನ ನಿರ್ದೇಶಕರಾಗಿ ಸಾಲಗಾರ ಕ್ಷೇತ್ರದಿಂದ ಗೋವಿಂದ ಸುಬ್ಬನಾಯ್ಕ್ ಗೇರ್ಸೊಪ್ಪ, ಯೋಗೀಶ್ ರಾಯ್ಕರ್, ರಾಘವೇಂದ್ರ ನಾಯ್ಕ್ ಗೇರ್ಸೊಪ್ಪ, ವಿಕೆ ವಿಶಾಲ್ ವಂದೂರು, ಸತೀಶ್ ತಾಂಡೇಲ್ ಕರ್ಕಿ, ಸಂಜೀವ್ ನಾಯ್ಕ್ ಮಂಕಿ, ಹನುಮಂತ ನಾಯ್ಕ್ ಚಂದಾವರ್, ಹರೀಶ್ ಗೌಡ ಕೆರವಳ್ಳಿ ಆಯ್ಕೆಯಾದರು.
ಈ ಕೆಳಕಂಡ ಅಭ್ಯರ್ಥಿಗಳು ಅವರ ಹೆಸರನ್ನ ಎದುರಿನಲ್ಲಿ ತೋರಿಸಿರುವ ಮತಕ್ಷೇತ್ರದಿಂದ ಕ್ರಮಬದ್ಧವಾಗಿ ಚುನಾಯಿತರಾಗಿದ್ದಾರೆಂದು ಘೋಷಿಸುತ್ತೇನೆ. 1 ಶ್ರೀ ಗೋವಿಂದ ಸುಬ್ಬ ನಾಯ್ಕ್, ಸಾಲಗಾರ ಸಾಮಾನ್ಯ. ಶ್ರೀ ವಿ.ಕೆ. ವಿಶಾಲ್, ಸಾಲಗಾರ ಸಾಮಾನ್ಯ. ಶ್ರೀ ಯೋಗೇಶ್ ರಾಮಕೃಷ್ಣ ರಾಯ್ಕರ್, ಸಾಲಗಾರ ಸಾಮಾನ್ಯ. ಶ್ರೀ ಸಂಜೀವ್ ಗಂಗಾಧರ್ ನಾಯ್ಕ್, ಸಾಲಗಾರ ಸಾಮಾನ್ಯ. ಶ್ರೀ ಹನುಮಂತ್ ಗೋವಿಂದ್ ನಾಯ್ಕ್, ಸಾಲಗಾರ ಸಾಮಾನ್ಯ. ಶ್ರೀ ಹರೀಶ್ ತಿಮ್ಮಪ್ಪ ಗೌಡ, ಸಾಲಗಾರ ಸಾಮಾನ್ಯ. ಶ್ರೀ ರಾಘವೇಂದ್ರ ರಾಮ ನಾಯ್ಕ್, ಸಾಲಗಾರ ಸಾಮಾನ್ಯ. ಶ್ರೀ ಸತೀಶ್ ಮಂಜುನಾಥ್ ತಾಂಡೇಲ್, ಸಾಲಗಾರ ಸಾಮಾನ್ಯ. ಶ್ರೀ ಕೃಷ್ಣ ಜಟ್ಟಿ ಗೌಡ, ಹಿಂದುಳಿದ ಅ ವರ್ಗ. ಶ್ರೀ ಚಂದ್ರಶೇಖರ್ ಜಿಂದತ್ ಗೌಡ, ಹಿಂದುಳಿದ ಬ ವರ್ಗ. ಶ್ರೀ ಶಿವರಾಮ್ ಕೃಷ್ಣ ಸಂಗುಮನೆ, ಪರಿಶಿಷ್ಟ ಜಾತಿ. ಶ್ರೀಮತಿ ವಾಸಂತಿ ಅಣ್ಣಯ್ಯ ನಾಯ್ಕ್, ಮಹಿಳೆ, ಮಹಿಳಾ ಮೀಸಲು. ಶ್ರೀಮತಿ ಶ್ರುತಿ ಗುರುದತ್ ಭಟ್, ಮಹಿಳಾ ಮೀಸಲು. ಶ್ರೀ ರಾಜೇಶ್ ಅಣ್ಣಪ್ಪ ನಾಯ್ಕ್, ಸಾಲಗಾರರಲ್ಲದ ಮತಕ್ಷೇತ್ರ. ಶ್ರೀಮತಿ ಭಾಗೀರಥಿ ನಾಗಪ್ಪ ಗೊಂಡ, ಪರಿಶಿಷ್ಟ ಪಂಗಡ, ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಲ್ಲಿ ಶಿವರಾಮ್ ಸಂಗುಮನೆ ಮಂಕಿ, ಹಿಂದುಳಿದ ಅವರ್ಗ ಕ್ಷೇತ್ರದಲ್ಲಿ ಕೃಷ್ಣಗೌಡ ಮಾವಿನಕುರ್ವ, ಮಹಿಳಾ ಮೀಸಲು ಕ್ಷೇತ್ರದಲ್ಲಿ ಶ್ರುತಿ ಗುರುದತ್ ಭಟ್ ಅಪಗಾಲ್, ವಾಸಂತಿ ಅಣ್ಣಯ್ಯ ನಾಯ್ಕ್ ಮಂಕಿ, ಬ ವರ್ಗ ಮೀಸಲು ಕ್ಷೇತ್ರದಿಂದ ಚಂದ್ರಶೇಖರ್ ಗೌಡ ಚಿತ್ತಾರ್, ಸಾಲಗಾರಲ್ಲದ ಕ್ಷೇತ್ರದಿಂದ ರಾಜೇಶ್ ನಾಯ್ಕ್ ಹುಂಜಿನ್ಮಕ್ಕಿ ಆಯ್ಕೆಯಾಗಿದ್ದಾರೆ. ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ಭಾಗೀರಥಿ ಗೊಂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ವಿಜೇತರಾದ ಅಭ್ಯರ್ಥಿಗಳಿಗೆ ಚುನಾವಣಾಧಿಕಾರಿಗಳು ಆದೇಶ ಪ್ರತಿ ವಿತರಿಸಿದರು. ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು. ಇತ್ತೀಚೆಗೆ ಮಾರ್ಕೆಟಿಂಗ್ ಸೊಸೈಟಿ ಚುನಾವಣೆಯಲ್ಲಿಯೂ ಸಚಿವ ಮಂಕಾಳ ವೈದ್ಯ ಅವರ ಬಣ ಮೇಲುಗೈ ಸಾಧಿಸಿತ್ತು. ಇದೀಗ ಪಿಎಲ್ಡಿ ಬ್ಯಾಂಕ್ ಚುನಾವಣೆಯಲ್ಲಿಯೂ ದಿಗ್ವಿಜಯ ಸಾಧಿಸುವ ಮೂಲಕ ಸಚಿವ ವೈದ್ಯರು ತಾವೊಬ್ಬ ಚಾಣಾಕ್ಷ ರಾಜಕಾರಣಿ ಎನ್ನುವುದನ್ನು ಸಾಬೀತುಪಡಿಸಿದಂತಾಗಿದೆ. ನಾಗರಾಜ್ ನಾಯ್ಕ್, Nudisiri news, Honnavar.